Hi friends, welcome to Anusha's channel. ಇವತ್ತಿನ ರೆಸಿಪಿ ಏನಂದರೆ ಮಟನ್ ಕುರ್ಮಾ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ಮಟನ್ನ ವಾಶ್ ಮಾಡ್ಕೊಳ್ಳಿ, ನಂತರ ಕುಕ್ಕರ್ಗೆ ಹಾಕ್ಕೊಳ್ಳಿ. ಖಾರ ರುಬ್ಬುವವರೆಗೆ ಕುಕ್ಕರಲ್ಲಿ ಬೇಯಿಸ್ಕೊತಾ ಇರಿ. ಸ್ವಲ್ಪ ಉಪ್ಪು ಹಾಕಿ 10-15 ನಿಮಿಷ ಬೇಯ್ತಾ ಇರಲಿ. ಬೆಂದಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಖಾರ ರುಬ್ಕೊಳ್ಳೋಣ. ಈರುಳ್ಳಿ 2 ಮೀಡಿಯಮ್ ಸೈಜ್, ಬೆಳ್ಳುಳ್ಳಿ 2 ಮೀಡಿಯಮ್ ಸೈಜ್, ಟೊಮೊಟೊ 3 ಮೀಡಿಯಮ್ ಸೈಜ್. ಇದು ಅರ್ಧ ಕೆಜಿ ಮಾಂಸಗೆ ನಾನು ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರೈ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಯಾರಿಗೆ ನಾನ್ ವೆಜ್ ಮಾಡೋದಕ್ಕೆ ಬರೋದಿಲ್ಲ ಅಂಥವ್ರು ಕೂಡ ಈ ರೆಸಿಪಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಆಗಿನ ಕಾಲದಲ್ಲಿ ಇದೇ ಥರನೇ ಮಾಡ್ತಾಯಿದ್ದಿತ್ತು. ಈಗಿನ ಕಾಲದಲ್ಲಿ ಪಟ್ಟೆ, ಲವಂಗ, ಶುಂಠಿ ಯೂಸ್ ಮಾಡ್ತೀವಿ. ಆ ರೆಸಿಪಿನೂ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಫ್ರೈ ಆಗಿದೆ. ಬಿಸಿ ಆರಾದಮೇಲೆ ಮಸಾಲೆ ಹಾಕಿ ರುಬ್ಕೊಳ್ಳೋಣ. ನಾನು ಮನೆ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಮನೆ ಮಸಾಲೆ ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಒಂದು ಸೌಟ್ ಮಸಾಲೆ ಹಾಕ್ಕೋತಾ ಇದ್ದೀನಿ. ಮನೆ ಮಸಾಲೆ ಇಲ್ಲ ಅಂದರೆ ಧನಿಯಾ ಪುಡಿ, ಖಾರದ ಪುಡಿ ಯೂಸ್ ಮಾಡಿ. ಈಗ ರುಬ್ಕೊಳ್ಳೋಣ. ನಾವು ಆಗಲೇ ಬೇಯಿಸ್ತಾ ಇದ್ರಿ ಅಲ್ವಾ ಮಾಂಸ, ಆ ಮಾಂಸಕ್ಕೆ ಈ ಮಸಾಲೆ ಹಾಕ್ಕೊಳ್ಳೋಣ. ಇದಕ್ಕೆ ಆಲೂಗಡ್ಡೆ, ಬದನೆಕಾಯಿ ಬೇಕಂದರೆ ಈಗ ಹಾಕ್ಕೋಬೋದು. ಫ್ರೆಂಡ್ಸ್, ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಆಗಲೇ ನಾವು ಮಾಂಸ ಬೇಯಿಸುವಾಗ ಸ್ವಲ್ಪ ಹಾಕ್ಕೊಂಡಿರ್ತೀವಿ. ಈಗ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 4 ವಿಸಿಲ್ ಬರೋವರೆಗೂ ಕೂಗಿಸ್ಕೊಳ್ಳೋಣ. ನೀವು ಬೇಕಂದರೆ ಕುಕ್ಕರಲ್ಲೂ ಮಾಡ್ಬೋದು, ಪಾತ್ರೆದಲ್ಲೂ ಮಾಡ್ಬೋದು. ಈಗ ವಿಸಿಲ್ ಕೂಗಿದೆ. ವಿಸಿಲ್ ಕೂಗ್ತಾ ಇದ್ದರೆ ಆ ಮಾಂಸದ ಸ್ಮೆಲ್ಲು ಮತ್ತು ಕೊತ್ತಂಬರಿ ಮತ್ತು ಸಬ್ಬಕ್ಕಿ ಸೊಪ್ಪುದು ಸ್ಮೆಲ್ಲು ಘಮ ಘಮ ಅಂತ ಇದೆ. ಈಗ ಓಪನ್ ಮಾಡಿ ನೋಡೋಣ. ವಾವ್, ನೋಡಿ ಈಗ ಬೆಂದಿದೆಯಾ ಇಲ್ಲ ಅಂತ ನೋಡೋಣ. ಚೆನ್ನಾಗಿ ಬೆಂದಿದೆ. ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಈಸಿಯಾಗಿ ಮಾಡ್ಬೋದು. ರೆಡಿಯಾಗಿದೆ. ಈಗ ಬನ್ನಿ ಹೇಗಿದೆ ಅಂತ ಕೇಳೋಣ. ಇನ್ನು ಟೇಸ್ಟ್ ಮಾಡಿಬಿಟ್ಟು ಹೇಳು ಹೇಗಿದೆ ಅಂತ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳು.
ಚೆನ್ನಾಗಿಲ್ವಾ ಫ್ರೆಂಡ್ಸ್? ನೋಡಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಟ್ರೈ ಮಾಡಿ. Okay, bye friends.